ದುಃಖ ನೋವುಗಳಿಗೂ ಕೂಡ ಹೆಚ್ಚು ಮಣೆ ಹಾಕದೆ, ಎರಡು ಬ್ಯಾಲೆನ್ಸ್ ರೂಪದಲ್ಲಿ ಅದನ್ನು ಅಂಟದೇ ಇರುವಂಥ ಜೀವನ ಶೈಲಿ ನಮ್ಮದು ಆಗಬೇಕು ಅಂದರೆ ನಮ್ಮ ಜೀವನದಲ್ಲಿ ಅರಿಷಡ್ವರ್ಗಗಳು ಯಾವ ರೂಪದಲ್ಲಿ ಬೇಕಾದರೂ ಬರಬಹುದು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಒಂದು ನಮ್ಮ ಜೀವನಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಮುದ್ರ. ನಮ್ಮ ಜೀವನದಲ್ಲಿ ಅರಿಷಡ್ವರ್ಗಗಳು ಯಾವ ರೂಪದಲ್ಲಿ ಬೇಕಾದರೂ ಬರಬಹುದು. kama, ಕ್ರೋಧ, mada, matsarya, lobha, moha ಎನ್ನುವಂಥವು. ಅಂಥದ್ದನ್ನು ಸುಲಭವಾಗಿ ಅದರಿಂದ ಪಾರಾಗುವಂಥ ಒಂದು ವಿಧಾನ ಇಂದಿನ ಮುದ್ರೆಯ ವಿಶೇಷ. ಆ ಆರನ್ನು ನಿವಾರಣೆ ಮಾಡಿದಾಗ ಎಲ್ಲ ರೀತಿಯ ಸುಖ ಸಂತೋಷಗಳು ಬರುವಂಥದ್ದು. ಇಲ್ಲಿ ಸುಖ ಸಂತೋಷಕ್ಕೂ ಕೂಡ ಹೆಚ್ಚು ಮಣೆ ಹಾಕದೆ, ದುಃಖ ನೋವುಗಳಿಗೂ ಕೂಡ ಹೆಚ್ಚು ಮಣೆ ಹಾಕದೆ, ಎರಡು ಬ್ಯಾಲೆನ್ಸ್ ರೂಪದಲ್ಲಿ ಅದನ್ನು ಅಂಟದೇ ಇರುವಂಥ ಜೀವನ ಶೈಲಿ ನಮ್ಮದು ಆಗಬೇಕು ಅಂದರೆ ಇಂದು ಹೇಳುವಂತಹ ಮುದ್ರ ನೀವು ಅಭ್ಯಾಸ ಮಾಡುವುದರಿಂದ ನಿಮಗೆ ತುಂಬ ಲಾಭದಾಯಕ ಆಗುತ್ತೆ. ಈ ಮುದ್ರೆಯನ್ನು ಯಾವಾಗ ಬೇಕಾದರೂ ಮಾಡಬಹುದು, ಕಾಲ ಮಿತಿ ಇಲ್ಲ. ಇಲ್ಲಿ ಎಷ್ಟು ಸಮಯ ಬೇಕಾದರೂ ಕೂಡ ಮಾಡಬಹುದು, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಬಹುದು, ತೊಂದರೆ ಏನೂ ಇಲ್ಲ. ಈ ಮುದ್ರೆಯನ್ನು ಮಾಡುವಂಥ ವಿಧಾನವನ್ನು ನಾವು ನೋಡೋಣ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಇಬ್ಬರು ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನುಜ ಅಂತ. ನಾನಿವತ್ತು ಮುದ್ರಾ ಕ್ಲಾಸ್ನ ನಾನು ಅಟೆಂಡ್ ಆಗಿದ್ದೆ. ನಾನು ರೆಗ್ಯುಲರಾಗಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಬಟ್ ನಾನು ಗುರು ಮುಖೇನ ನಾನು ಕಲಿಬೇಕು, ಅದು ಇನ್ನೂ ತುಂಬ ಪರಿಣಾಮಕಾರಿ ಆಗಿರ್ತದೆ ಅಂತ ನನಗೆ ಮನದಟ್ಟಾದಾಗಿಂದ ನಾನು ಇವತ್ತು ಸ್ವತಃ ಗುರು ಮುಖೇನ ನಾನು ಏನು ಮುದ್ರನ ಕಲಿತುಕೊಂಡೆ. ನನಗೆ ತುಂಬ ರಿಲ್ಯಾಕ್ಸ್ ಅನ್ನಿಸ್ತು. ಆಮೇಲೆ ಬಹಳ ಖುಷಿಯಾಯಿತು. ನಾನು ಇದನ್ನು ಕಂಟಿನ್ಯೂ ಮಾಡ್ತೇನೆ ಅಂತ ಇವತ್ತಿಂದ ನಾನು ಏನು ಸಂಕಲ್ಪ ಮಾಡಿಕೊಂಡಿದ್ದೇನೆ. Thank you.
Rohit ಅಂತ, ನಾನು ಮೆಕ್ಯಾನಿಕಲ್ ಇಂಜಿನಿಯರು. ಜಸ್ಟು ವೀಡಿಯೋದಲ್ಲಿ ನೋಡೇ ಇಷ್ಟೊಂದು ಚೇಂಜಸ್ ಆಗಿದೆಯಲ್ಲ, ಓಕೆ it works ಅಂತ ಹೇಳಿ ಓಕೆ ನೋಡೇ ಬಿಡೋಣ ಅಂತ ಹೇಳಿ ಇವತ್ತು ಬೆಳಗ್ಗೆ 3 ಗಂಟೆಗೆ ಎದ್ದು ಕ್ಲಾಸ್ ಅಟೆಂಡ್ ಮಾಡಿದೆ. ಇವತ್ತು ತುಂಬ ಖುಷಿ ಆಯಿತು. ಮಾತಾಡ್ಬೇಕಾದ್ರೆ, ಗುರುಗಳ ಮಾತು ಕೇಳಬೇಕಾದ್ರೆ ಎಷ್ಟೊಂದು ಸಲ ಕಣ್ಣಲ್ಲಿ ನೀರು ತುಂಬ್ಕೋದು, ಅಂದರೆ ಅದೇನೋ ಒಂಥರ ಮೈ ಜುಮ್ ಅಂತ, ಲೈಕ್ ರೋಮಾಂಚನ ಆ ಥರ ಎಲ್ಲ ಆನೆಸ್ಟಾಗಿ ಫೀಲ್ ಆಗ್ತಿದೆ. ಕುಬೇರ ಮುದ್ರೆ ಎಲ್ಲ ಆ್ಯಕ್ಟಿವೇಶನ್ ಅನ್ನೋ ಫೀಲ್ ಆದಾಗ ಅದು ಏನೋ ಒಂಥರ ನೆಕ್ಸ್ಟ್ ಲೆವೆಲ್ ಮೇಡಮ್. ಅದು ಕಾಮ್, ಸಿಂಪಲಾಗಿ ಹೇಳ್ಬೇಕಂದ್ರೆ ಮೈಂಡು ಕಂಪ್ಲೀಟ್ ಕಾಮ್ ಆಗಿದೆ. ಅದನ್ನಂತೂ ಹೇಳ್ಬೋದು. ಫುಲ್ ಕಾನ್ಫಿಡೆನ್ಸ್ ಇದೆ, ತುಂಬ ಕಾನ್ಫಿಡೆನ್ಸ್ ಇದೆ. ನಾನು ನಾಳೆಯಿಂದ ಬೆಳಗ್ಗೆ ಎದ್ದು ಫಾಲೋ ಮಾಡ್ತೀನಿ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈ ಎರಡೂ ಕೈನ ಒಂದರ ಮೇಲೆ ಯಾವ ಕೈ ಬೇಕಾದರೂ ಇಟ್ಕೊಳ್ಳಿ, ತೊಂದರೆ ಏನಿಲ್ಲ. ಈ ಬೆರಳುಗಳ ಮಧ್ಯಭಾಗಕ್ಕೆ ಈ ರೀತಿ ತಗೊಂಡು ಹೋಗುವಂಥದ್ದು. ಈ ರೀತಿ ಬೇಕಾದರೆ ಇಟ್ಕೊಳ್ಳಿ, ತೊಂದರೆ ಏನೂ ಇಲ್ಲ. ನೀವು ಈ ರೀತಿ ಮಡಚಿಟ್ಕೋಬೇಕು. ಬೆರಳುಗಳನ್ನು ಆದಷ್ಟು ಒಳಮುಖವಾಗಿ ಈ ರೀತಿ ಪ್ರೆಸ್ ಮಾಡಬೇಕು. ಕೆಲವರು ಹೀಗೆ ಇಟ್ಕೊಳ್ತಾರೆ, ಇದು ತಪ್ಪು. ಓಕೆ, ಹೀಗೆ ನಿಧಾನಕ್ಕೆ ಈ ಭಾಗನ ಪ್ರೆಸ್ ಮಾಡಿಟ್ಕೋಬೇಕು ಎಲ್ಲ ಬೆರಳುಗಳು. ಆದರೆ ಯಾವುದೇ ಮುದ್ರೆಯಲ್ಲಿ ಕೂಡ ಬೆರಳುಗಳನ್ನು ಜೋರಾಗಿ ಒತ್ತಬಾರದು ಯಾವುದೇ ಕಾರಣಕ್ಕೂ. ನೋಡಿ, ಈ ರೀತಿ ಈ ಬೆರಳು ಹೀಗಿರುತ್ತೆ, ಇದು ಹೀಗೆ. ಆದಷ್ಟು ಬೆರಳನ್ನು, ಹೆಬ್ಬೆರಳನ್ನು ಈ ಸುಮ್ಮನೆ ಸಹಜ ಸ್ಥಿತಿಯಲ್ಲಿ ಈ ರೀತಿ ಇರದೆ ಹಿಂದೆ ಹಿಡಿಬೇಕು. ಇದುವೇ matsya mudra ಎನ್ನುವಂಥದ್ದು. ಈ matsya mudra ಅರ್ಷಡ್ವರ್ಗಗಳಿಗೂ ಇದಕ್ಕೂ ಏನು ಸಂಬಂಧ ಅನ್ನುವಂಥದ್ದು ಅನುಮಾನ ಬರುತ್ತೆ ಕೆಲವೊಬ್ಬರಿಗೆ. ಮೀನು ಎಲ್ಲಿ ವಾಸ ಮಾಡುತ್ತೆ? ಮತ್ಸ್ಯ ನೀರಿನಲ್ಲಿ ವಾಸ ಮಾಡುತ್ತೆ. ನೀರಿದ್ದಲ್ಲಿ ಕೆಸರು ಇರುತ್ತೆ ಇಲ್ವೇ? ಕೆಸರು ಇರುತ್ತೆ ತಾನೆ. ಆ ಕೆಸರಿಗೆ ಅಂಟದೆ, ಯಾವತ್ತಾದರೂ ಕೆಸರಲ್ಲಿ ಇರುತ್ತೆ ಕೆಲವೊಮ್ಮೆ, ಪೂರ್ತಿ ನೀರು ಬತ್ತಿದಾಗ ಅದರಲ್ಲಿ ಸಿಗಾಕ್ಕೋಬೋದು. ನೀರಿದ್ದಾಗ ಯಾವುದೇ ಕಾರಣಕ್ಕೂ ಮತ್ಸ್ಯ ಮೇಲೇ ಇರುವಂಥದ್ದು. ಅದಕ್ಕಾಗಿ ಕೆಸರು ಎನ್ನುವಂಥದ್ದು ಅರ್ಷಡ್ ವರ್ಗಗಳು.
ಅದರಿಂದ ಆಚೆ ಇದ್ದು ಅದರಲ್ಲಿ ಇದ್ದು ಕೂಡ ಅದು ಹೇಗೆ ಜೀವನ ನಡೆಸುತ್ತೋ ಅದೇ ರೀತಿ ನಮ್ಮ ಜೀವನ ಸಂಸಾರಿಕ ಜೀವನದಲ್ಲಿ ಇದ್ದು ಈಜಬೇಕು, ಇದ್ದು ಜಯಿಸಬೇಕು ಸಂಸಾರವೆಂಬ ಭವಸಾಗರದಲ್ಲಿ ಅಂತ ಹೇಳಿದ್ದಾರೆ. ಇಲ್ಲೇ ಇರಬೇಕು, ಇಲ್ಲೇ ಮಾಡಬೇಕು, ಎಲ್ಲನೂ ಮಾಡಿ. ಆದರೆ ಯಾವುದೇ ರೀತಿಯಾದ ಅಂಟದೆ ಇದ್ದಾಗ ನಿಮಗೆ ನಿಮ್ಮ ಜೀವನ ಸುಖಮಯವಾಗುತ್ತೆ. ಅಂಟಿದಾಗ ಏನಾಗುತ್ತೆ, ಅಲ್ಲಿ ಕೆಲವೊಮ್ಮೆ ದುಃಖ ಆಗ್ಬೋದು, ಕೆಲವೊಮ್ಮೆ ಕೋಪತಾಪಗಳಿಗೆ ಆಗಬಹುದು, ದುಃಖ ದುಮ್ಮಾನಗಳು ನಿಮ್ಮನ್ನು ಎಡೆ ಮಾಡಬಹುದು. ಅದಕ್ಕಾಗಿ ಈ ಮುದ್ರೆಯನ್ನು ಅಭ್ಯಾಸ ಮಾಡಿ. ಈ ಧ್ಯಾನದಲ್ಲಿ ಬೇಕಾದರೂ ಮಾಡಬಹುದು, ಪ್ರಾಣಾಯಾಮಗಳಲ್ಲಿ ಕೂಡ ಅಭ್ಯಾಸ ಮಾಡಬಹುದು. ಕೆಲವೊಬ್ಬರು ಕೇಳ್ತಾರೆ, ಪ್ರಾಣಾಯಾಮ ಹೆಂಗೆ ಮಾಡಬೇಕು, ಎರಡು ಕೈಯಲ್ಲಿ ಮುದ್ರೆ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅನೇಕ ರೀತಿಯಾದ ಪ್ರಾಣಾಯಾಮಗಳಿದೆ. ಮೂಗು ಹಿಡಿಯದೇ ಮಾಡುವಂಥ ಪ್ರಾಣಾಯಾಮಗಳು ಎಷ್ಟೋ ಇದ್ದಾವೆ. ಅವುಗಳನ್ನು ನೀವು ಅಭ್ಯಾಸ ಮಾಡಬಹುದು. ಸ್ವಲ್ಪ ಹಿಡಿಯೋದು, ಒಂದು ಸ್ವಲ್ಪ ಕೈಗಳಲ್ಲಿ ಒಂದು ಸ್ವಲ್ಪ ಮೊದಲು ಮೊದಲು ಅಭ್ಯಾಸ ಮಾಡುವಂಥ ಒಂದು ಸ್ವಲ್ಪ ಜುಮು ಜುಮು ಎನ್ನುವಂಥ ಜೂಮ್ ಹಿಡಿದಿರುವಂತಹ ಸ್ಥಿತಿಗೆ ಬರುತ್ತೆ. ಆದರೆ ನೋಡಿಕೊಂಡು ಅಭ್ಯಾಸ ಮಾಡಿ, ಸ್ವಲ್ಪ ಸ್ವಲ್ಪ 1 ನಿಮಿಷ 2 ನಿಮಿಷ ಆ ಥರ ಅಭ್ಯಾಸ ಮಾಡಿ. ಆ ನಂತರ ನಿಮಗೆ ಮುಂದಿನ ದಿನಗಳಲ್ಲಿ ಸರಿಯಾಗುತ್ತೆ, ತೊಂದರೆ ಏನೂ ಆಗುವುದಿಲ್ಲ. ಈ ಲಾಭಗಳನ್ನು ನೀವು ಎಲ್ಲರೂ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ. ಅಭ್ಯಾಸ ಮಾಡಿ. ಅಂದರೆ ಎಷ್ಟು ದಿನ ಮಾಡಬೇಕು ಅಂತ ಕೆಲವೊಬ್ಬರು ಕೇಳುವಂಥ ರೂಢಿ ಇರುತ್ತೆ. ಎಷ್ಟು ದಿನ ಬೇಕಾದರೂ ಮಾಡಬಹುದು, ಜೀವನ ಪರ್ಯಂತ ಬೇಕಾದರೂ ಮಾಡಬಹುದು. ಕೆಲವೊಂದು ಮುದ್ರೆಗಳು ಮಾಡುವುದರಿಂದ ಯಾವುದೇ ರೀತಿಯಾದ ಅಡ್ಡ ಪರಿಣಾಮಗಳಿಲ್ಲ, ಸರಿಯಾದ ರೀತಿ ಮಾಡಿದರೆ ಮಾತ್ರ. ಕೆಲವೊಂದು ಮುದ್ರೆಗಳು ಹಾಗೇ ಇರ್ತವೆ, ಕೆಲವೊಂದು ಮುದ್ರೆಗಳು ಹೀಗೇ ಮಾಡಬೇಕಂತ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ಅಂತಹ ಮುದ್ರೆಗಳನ್ನು ನಾವು ಅದೇ ಪ್ರಕಾರದಲ್ಲಿ ಮಾಡಬೇಕು, ತೊಂದರೆ ಏನು ಆಗುವುದಿಲ್ಲ. ಈ ಮುದ್ರೆಗಳನ್ನು ಅಭ್ಯಾಸ ಮಾಡಿ. ಮುದ್ರ ನಿಮ್ಮ ದೇಹ ಭದ್ರ ಎನ್ನುವಂತಹ ನಾಡುನುಡಿ ಪ್ರಕಾರ ಮುದ್ರೆಯನ್ನು ಅಭ್ಯಾಸ ಮಾಡಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.